ಹಾಯ್, ಇವತ್ತು ನಾನು ಬಂದಿದ್ದೀನಿ ಅಮ್ಮ ಮನೆಗೆ. ಗೌರಿ ಹಬ್ಬಕ್ಕೆ ಬಾಗಣ ತೊಗೊಂಡೋಗೋಣ ಅಂತ ಹೇಳಿ ಅಮ್ಮನ ಮನೆಗೆ ಬಂದಿದ್ದೀನಿ. ಅಮ್ಮ ನನಗೋಸ್ಕರ ಕಡುಬು ಮಾಡ್ತಿದ್ದಾರೆ, ನಂಗೆ ಖಾರದ ಕಡುಬು ಇಷ್ಟ ಅಂತ ಹೇಳಿ. ಸಿಹಿ ಕಡುಬು, ಖಾರದ ಕಡುಬುಗೆ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಹಿಟ್ಟು ನೋಡಿ ಕಲಸಿಟ್ಟಿದ್ದಾರೆ. ಹೇಳಮ್ಮ,
ಕಡಲೆಬೇಳೆ ನೆನೆಸ್ಬೇಕು, ಕಡಲೆಬೇಳೆ ರುಬ್ಕೋಬೇಕು, ಕಾಯಿ ತುರ್ಕೋಬೇಕು, ಈರುಳ್ಳಿ ಸಣ್ಣಗೆ ಹಚ್ಕೋಬೇಕು, ಹಸಿರು ಮೆಣಸಿನ್ಕಾಯಿ ಸಣ್ಣಗೆ ಹಚ್ಕೋಬೇಕು, ಸಬ್ಬಕ್ಕಿ ಸೊಪ್ಪು ಸಣ್ಣಗೆ ಹಚ್ಕೋಬೇಕು. ಇದೆಲ್ಲ ಕಲಿಸ್ಬೇಕು, ಉಪ್ಪು ಹಾಕಬೇಕು. ಕಲಿಸ್ಬಿಟ್ಟು ಈ ಹಿಟ್ಟು ಕಲಸಿದ್ದೀವಲ್ಲ, ಈ ಹಿಟ್ಟಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಹಿಂಗೆಲ್ಲ ಮಾಡಿ ಮಾಡಿ ಸ ಹೂರ್ಣ ತುಂಬಿ ಸೈಡ್ಗಿಟ್ಟು, ಆಮೇಲೆ ಬಟ್ಟೆ ಕಟ್ಟಿ ಅಲ್ಲಿ ನೋಡಿ ತಪ್ಪಲೆಗಳು ಎರಡು ಮಡಗಿದ್ದೀನಿ ಗ್ಯಾಸ್ ಮೇಲೆ. ಅಬೆ ಕಡುಬು ಮಾಡೋದು.
ಸಿಹಿ ಕಡುಬುಗೆ ಏನೇನು ಹಾಕಿದ್ಯಾ?
ಈ ಸಿಹಿ ಸಿಹಿ ಕಡುಬಿಗೆ ಹುರ್ಗಡ್ಲೆ, ಬೆಲ್ಲ, ಏಲಕ್ಕಿ, ಕಾಯಿ ತುರಿ ಹಾಕಿದ್ದೀನಿ. ಇದು ಸಿಹಿ ಕಡುಬಿಗೆ. ಈ ಅದೇ ಅದೇ ಹಸಿಟ್ಟಲ್ಲಿ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕಾಯಿ ತುರಿ, ಸಬ್ಬಸಿಗೆ ಸೊಪ್ಪು ಹಾಕಬೇಕು.
ಹೇ
ಅದನ್ನು ಹಚ್ತಾ ಹೋಗ್ತೀನಿ. ಸಬ್ಬಸಿಗೆ ಸೊಪ್ಪು
ಹಾಂ,
ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು.
ಹೀಗೆ
ಹೂರ್ಣ ರೆಡಿ ಆಯಿತು.
ಸಿಹಿಗೂ ಹಿಂಗೇನೆ, ಖಾರಕ್ಕೂ ಹಿಂಗೇನಾ?
ಹ್ಞೂ
ಹೂರ್ಣ ಮಾತ್ರ ಚೇಂಜ್.
ಹೂರ್ಣ ಚೇಂಜ್. ಇಲ್ಲ ಕೈಯೆಲ್ಲ ಅಂಟ್ಕೊಂಡು ಎಲ್ಲ ಗಲೀಜಾಯ್ತದೆ.
ಈ ಥರ ಕವರಲ್ಲಿ ಮಾಡೋದ್ರಿಂದ ಕೈ ಏನು.
ಹ್ಞೂ ಅದು ಅಂದರೆ ನಾವು ಕರ್ಜಿ.
ಖಾರದ ಕಡುಬು ಮಾಡೋಕ್ಕೆ ಪೇಪರ್ ತೊಗೊತಾ ಇದ್ದೀನಿ. ಮಾಡೋಕ್ಕೆ ಬರಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಹೇಳಿಸ್ಕೊಂಡು.
ಹಿಂಗೆ ಅಲ್ವೇನವ?
ಅಮ್ಮ ಇಲ್ಲೋಡು, ಇಷ್ಟಿಟ್ಟು ಸಾಕಾ?
ಹಾಂ, ಇನ್ನೂ ಕಮ್ಮಿನೇ ತಗೋ, ಚಿಕ್ಕದಾಗೆ ಮಾಡಿ, ಏನು ಏನಿಲ್ಲ.
ನೋಡಿ, ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಅಮ್ಮನ ಹತ್ರ ಹೇಳಿಸ್ಕೊಂಡು ಖಾರದ ಕಡುಬು.
ಹಂಗಲ್ಲ ಮಮ್ಮಿ, ಹಿಂಗೆ.
ಹಿಂಗಾ?
ಹ್ಞೂ, ಕೈ ಮುಟ್ಟಂಗಿಲ್ಲ.
ಪೇಪರಲ್ಲೇ ಅದು ಮಪ್ಪಿ ಹಾಕೊಂಡು ಹೂರ್ಣ ಕೈಗೆ ಅಂಟ್ಕೊಳ್ಳೋ ಒಂಚೂರು, ಇಲ್ಲಾಂದ್ರೆ ಕೈ ಅಂಟ್ಕೊಂಡು ಕಿತ್ಕೋತದೆ, ಕಿತ್ಕೊಂಡ್ರಲ್ಲಿ ಆಗಲೇ ಇದಾಗ ಮುಕ್ಕಾಯ್ತದೆ.
ಹಾಂ,
ಇದು ಹಂಗೆ, ಅದು ಹಂಗೆ.
ಇಲ್ಲ ಹೂರ್ಣ ಹೂರ್ಣ ಇಲ್ಲ,
ಇಲ್ಲಿ.
ಅದು
ಸೀದ್ ಮಾಡ್ತಾ ಇದ್ದೀರ, ಸಿಹಿ ಮಾಡ್ತಾ ಇರೋದಾ?
ಇದು ಆ ಹೂರ್ಣ ಸ್ವಲ್ಪ ಜಾಸ್ತಿನೇ ಹಾಕ್ರಿ, ಆದಷ್ಟು ಆಗಲಿ ಕಟ್ ಸಿಹಿ ಕಡುಬು. ಸ್ವಲ್ಪ ಹೂರ್ಣ ಹಾಕ್ಬೇಡ್ರಿ. ನಾನು ಅಲ್ಲಿ ಮಾಡಿ ಜಾಸ್ತಿ ಹಾಕೋಣ.
ಈ ಎಣ್ಣೆಲೆಲ್ಲ ಕರಿಯೋದಾಗಿದ್ದಿದ್ರೆ ಇದು ಓಪನ್ ಆಗ್ತಿತ್ತು. ಇದು ಅಬೇಲ್ ಬೇಯಿಸೋದ್ರಿಂದ ನಾವು ಹೆಂಗೆ ಪ್ರೆಸ್ ಮಾಡಿರ್ತೀವೋ ಹಂಗೆ ಇರುತ್ತಲ್ಲ, ಓಪನ್ ಆಗಲ್ಲ.
ಹಾಂ ಹಾಂ ಓಪನ್ ಆಗಲ್ಲ. ಓಪನ್ ಹ್ಞೂ ಒಂದಕ್ಕೊಂದಕ್ಕೆ ಅಂಟ್ಕೋಬಾರ್ದು, ಅಂಟ್ಕೊಂಡ್ರೆ ಕಿತ್ತೋಯ್ತವೆ.
ಹ್ಞೂ
ದೊಡ್ಡ ತಪ್ಲಿಗೆ ನೀರು ಹಾಕಬೇಕು, ಬಾಯಿ ಅಗಲ ಇರೋದಕ್ಕೆ ಅದಕ್ಕೆ ಬಟ್ಟೆ ಕಟ್ಟಬೇಕು, ವೈಟ್ ಬಟ್ಟೆ.
ಹಾಂ,
ಈ ಕಡುಬೆಲ್ಲ ಮಡಗಬೇಕು. ಒಂದು ಹತ್ತು ನಿಮ್ ಒಂದು ಐದು ನಿಮಿಷ ಆದಮೇಲೆ ತಿರ್ಗಾ ಹಿಂಗೆ ಉಲ್ಟಾ ಮಾಡಬೇಕು.
ಅಬೇಲೆ ಬೇಯಿಸ್ಬೇಕು.
ಆಮೇಲೆ ಬೇಯಿಸ್ಬೇಕು, ಆಮೇಲೆ ಎತ್ತಿ ಎತ್ತಿ ಮಡಗಬೇಕು. ನನ್ನ ಮಗಳಿಗೋಸ್ಕರ ಖಾರದ ಕಡುಬು, ಸಿಹಿ ಕಡುಬು ಎರಡೂ ಮಾಡಿದ್ದೀನಿ, ಕೊಡ್ತಾ ಇದ್ದೀನಿ. ಬಾಗಣ ಕೊಟ್ಟು ಕಡುಬು ಕೊಟ್ಟು.
ಈಗ ಹೇಗಿದೆ ಅಂತ ಹೇಳಿ ಒಂದು ಟೇಸ್ಟ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಖಾರದ ಕಡುಬು. ನನಗೆ ತುಂಬ ಇಷ್ಟ ಖಾರದ ಕಡುಬು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನಮ್ಮಮ್ಮ. ಇದೆಲ್ಲ ನನಗೆ ಮಾಡಿಕೊಟ್ಟಿದ್ದಾರೆ. ಚೆನ್ನಾಗಿದೆ ಖಾರದ ಕಡುಬು.